ಸೊ ಸಿನಿಮಾ ಬರಬೇಕಂತ ಅನ್ಸಿದ್ದು ಯಾಕೆ? ಹ್ಞೂ
ಚಾನ್ಸ್ ಸಿಗ್ತಾ ಇತ್ತು, ಮೂವಿ ರಿಲೀಸ್ ಆಗ್ತಿರ್ಲಿಲ್ಲ, ಇಲ್ಲ ಶೂಟಿಂಗೇ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಇನ್ನೂ ಆ ಥರ ಏನೇನೋ ಆಗೋಗ್ತಾ ಇತ್ತು.
ನಿಮಗೆ ಮಗನನ್ನ ತೆರೆ ಮೇಲೆ ನೋಡ್ಬೇಕನ್ನೋ ಒಂದು ಆಸೆ ಇತ್ತು, ಬಟ್ ಮಗನಿಗೆ ಹೇಳಿರಲಿಲ್ಲ ನೀವು.
ಮೇಡಮ್ ಇವನಿಗೆ ತುಂಬಾ ಟ್ಯಾಲೆಂಟ್ ಇದೆ ಮೇಡಮ್, ಏನಾದ್ರು ಮಾಡಿ. ಅವರ ಮಧ್ಯದಲ್ಲಿ ನನ್ನ ಮಗನ ಕರೆದು ಮುಂದೆ ಹೊಗಳುತ್ತಿದ್ದಾರೆ, ನನ್ಗೆ ಅದು ಖುಷಿ ಆಗ್ತಿತ್ತು.
ಸೊ ಕತೆ ಹುಡುಕಾಟದಲ್ಲಿದ್ದರು ಅವಾಗ ಈ ಕತೆ ಸಿಕ್ ಹ್ಞೂ
ಹ್ಮ್ ಓ ಚಿನ್ನಾರಿ ಮುತ್ತ ಟೂ ಮಾಡ್ಬಿಡ್ತೀನಿ ನನ್ ಮಗನ್ ಇಟ್ಕೊಂಡು ಅಂತ ಇದ್ದಿದ್ದು. ಒಂದ್ ತಿಂಗಳು ಸಿನಿಮಾ ಬಗ್ಗೆ ಮಾತಾಡಿಲ್ಲ. ಅವ್ರು ದೇವಸ್ಥಾನಕ್ಕೆ ಬರೋರು ನಮಸ್ಕಾರ ಮಾಡ್ಕೊಂಡು ಸುಮ್ನೆ ಹೋಗ್ತಿದ್ರು, ಹಿಂಗಿತ್ತು.
ತುಂಬ ನನಗೆ ರಿಸ್ಕ್ ಅನಿಸಿದ್ದು, ಆ ಶಾರ್ಟ್ ನನಗೆ ತುಂಬ ರಿಸ್ಕ್ ಆಗಿದ್ದು ಅನಿಸಿದ್ದು ಯಾವುದು?
ನನ್ಗೆ ಇನ್ನೂ ಕೊರತೆ ಇದೆ, ಅವ್ರ ಅವ್ರ ಆ್ಯಕ್ಟಿಂಗಿಗೆ ಮ್ಯಾಚ್ ಮಾಡೋಕ್ಕಾಗಿಲ್ಲ ಅಂತ.
ಫ್ಯೂಚರಲ್ಲಿ ಈಗ ಹೀರೋ ಆಗ್ಬೇಕಂತಲೇ ಫಿಕ್ಸ್ ಆಗ್ಬಿಟ್ಟಿದೆ ಹೇಗೆ?
ನನಗೆ ಹೀರೋ ಆಗೇ ಮಾಡ್ಬೇಕಂತ ಇಲ್ಲ, ಏನಾದ್ರು ಓಕೆ ಪರವಾಗಿಲ್ಲ.
ಆಮೇಲೆ ನೀವು ಹೇಳಿದ ಬಜೆಟಲ್ಲಿ ಸಿನಿಮಾ ಆಯಿತಾ?
ಯಾಕಂದ್ರೆ ತುಂಬಾ ಒಂದು ಚೆನ್ನಾಗ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದೇನೋ ಆಸೆ ಪಟ್ಕೊಂಡು ಹೋಗೋದ್ ಹೆಚ್ಚಲ್ಲ.
ಕನ್ನಡದಲ್ಲಿ ಹೊಸ ಬಗೆಯ ಸಿನಿಮಾಗಳು ಬರ್ತಾನೆ ಇದೆ. ಆ ಸಾಲಿಗೆ ಮತ್ತೊಂದು ಸಿನಿಮಾ genius muttha. Genius muttha ಅಂದ ತಕ್ಷಣ ನಿಮ್ಗೆ ನೆನಪಾಗೋದು ಚಿನ್ನಾರಿ ಮುತ್ತ. ಅದು ವಿಜಯ ರಾಘವೇಂದ್ರ ಸಿನಿಮಾ, ನಾಗಾಭರಣ ಅವರ ನಿರ್ದೇಶನ. ಮೂವತ್ತು ಒಂದು ವರ್ಷ ಆ ಸಿನಿಮಾಗೆ ಈಗ. ಸೊ ಅದಾದಮೇಲೆ genius muttha ಬರ್ತಾ ಇದೆ. ಹಾಗಂತ genius muttha ಚಿನ್ನಾರಿ ಮುತ್ತ ಸೀಕ್ವೆಲ್ಲ ಅಲ್ಲ, ಯಾಕಂದರೆ ಅದಕ್ಕೂ ಒಂದು ಕಾರಣ ಇದೆ. ನಾಗಿನಿ ಭರಣ ಅವರ ಮೊದಲ ನಿರ್ದೇಶನ, ಹಾಗಾಗಿ ಆ ಥರದ ಪ್ರಶ್ನೆಗಳು ಬರ್ತವೆ. ಆ ಸಿನಿಮಾ ಇದು ಮುಂದುವರೆದ ಭಾಗ ಅಲ್ಲ, ಅದೇ genius muttha ಕಂಟೆಂಟ್ ಬೇರೆಯೇ ಇದೆ. ಸೊ ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇವತ್ತು ಆ genius muttha ಅಲಿಯಾಸ್ ಶ್ರೇಯಸ್ ನಮ್ಮ ಜೊತೆ ಇದ್ದಾರೆ. ಮತ್ತು ಈ ಸಿನಿಮಾನ ನಿರ್ಮಾಣ ಮಾಡಿದಂಥ ಲತಾ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಒಂದಿಷ್ಟು ಮಾತಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮಸ್ತೆ, ಹೇಗಿದೆಯಾ?
ನಮಸ್ಕಾರ ಅಣ್ಣ, ತುಂಬ ಚೆನ್ನಾಗಿದೆ, ನೀವು?
ನಿಮಗೆ ಎಜುಕೇಷನ್ ಎಲ್ಲ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗ, ಎಜುಕೇಷನ್ ಚೆನ್ನಾಗ?
ಆ್ಯಕ್ಚುಲಿ ಸಿನಿಮಾ, ಯಾಕಂದರೆ ಎಜುಕೇಷನ್ ಅಷ್ಟೊಂದು ಇಷ್ಟ ಇಲ್ಲ,
ಹ್ಞೂ. ಓ, ಇವಾಗಲೇ ಬೇಲ್ ತೊಗೊಳ್ತಾ ಇದೀಯಾ ಅಮ್ಮನ ಪಕ್ಕ ಕೂತ್ಕೊಂಡು, ಬೇಡ ಅಂತ.
ಅವ್ರಿಗೂ ಗೊತ್ತು.
ಹ್ಞೂ,
ಅದಕ್ಕೆ ತುಂಬ ಹೆದರ್ಕೊಂಡ್ಬಿಟ್ಟಿದ್ದು ಟೆಂತಲ್ಲಿ ನಾನು ಫೇಲ್ ಆಗ್ಬಿಡ್ತೀನಿ ಅಂತ
ಓಕೆ. ಅಲ್ಲ, ಏನಾದರೂ ಎಜುಕೇಷನ್ ಇಂಪಾರ್ಟೆಂಟ್ ಅಲ್ವಾ?
ಗೊತ್ತು, ಅದಕ್ಕೆ ಓದ್ತೀನಿ
ಹೌದು.
ಸಿನಿಮಾ ಓಕೆ, ಸಿನಿಮಾ ಅದು ಒಂದು ಹಾಬಿ ಇಟ್ಕೋಬೇಕು,
ಈಗ ಸಿನಿಮಾಲ್ ತೋರ್ಸಿರೋದು ಅದನ್ನೇ ಅಲ್ವಾ, ನಾವು ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಅಂತಾನೆ.
ಅಟ್ಲೀಸ್ಟ್. ಅದೇ ಅಟ್ಲೀಸ್ಟ್ ಎಕ್ಸಾಮ್ ಇನ್ನೊಂದು ದಿನ ಆದ್ರೂ ಓದ್ತೀನಿ, ಓದಿ ಒಳ್ಳೆ ಮಾರ್ಕ್ಸ್ ತೆಗಿತೀನಿ.
ಭಾಳ ಇಂಪಾರ್ಟೆಂಟ್. ಓ ಹಾಗೆ, ಓಕೆ. ಒಂದಿಷ್ಟು ಜನ ನೋಡ್ತಾ ಇರ್ತಾರೆ, ನಿನ್ನ ಥರ ಆಟ ಮಾಡಿದ್ರೆ ಕಷ್ಟ ಅಲ್ವಾ?
ಇಲ್ಲ, ಬಟ್ ಎಜುಕೇಷನ್ ಇಂಪಾರ್ಟೆಂಟ್. ನನಗೆ ಎಜುಕೇಷನಲ್ಲಿ ಏನು ಹೋಗೋ ಇಷ್ಟ ಇಲ್ಲ, ಸೊ ಅದಕ್ಕೋಸ್ಕರ ಎಜುಕೇಷನ್ ಮೇಲೆ ಅಷ್ಟೊಂದು ಏನು ಕಾನ್ಸಂಟ್ರೇಟ್ ಮಾಡ್ತಿಲ್ಲ.
ಹ್ಞೂ
ನನಗೆ ಕ್ರಿಕೆಟ್ ಆ್ಯಕ್ಟಿಂಗ್ ಮೇಲೆ ತುಂಬ ಫೋಕಸ್ ಮಾಡ್ಬೇಕಂತ ಇದ್ದೀನಿ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ನೀವೇನೇ ಮಾಡ್ಬೇಕಂದ್ರೆ ಎಜುಕೇಷನ್ ಬೇಕಲ್ವಾ?
ಎಸ್, ಓಕೆ. ಇದು ಫಸ್ಟ್ ಸಿನಿಮಾ ನಿಮ್ಮದು genius muttha. ಸೊ ಸಿನಿಮಾ ಬರಬೇಕಂತ ಅನ್ಸಿದ್ದು ಯಾಕೆ? ನೀನು ಹಠ ಮಾಡಿ ಬಂದು ಅಥವಾ ಅಮ್ಮನ ಇಷ್ಟನೋ?
ಅದು ಅಮ್ಮನ ಇಷ್ಟನೂ ಕೂಡ. ಬಟ್ ಅಂದರೆ ನಾನು ಚಿಕ್ಕ ವಯಸ್ಸಿಂದ ತುಂಬ ಟ್ರೈ ಮಾಡ್ತಾ ಇದ್ದೆ.
ಹ್ಞೂ
ಆ್ಯಡ್ ಶೂಟ್ಸು ಮತ್ತು ಮೂವಿ ಎಲ್ಲ ಚಾನ್ಸ್ ಸಿಗ್ತಾಯಿತ್ತು, ಮೂವಿ ರಿಲೀಸ್ ಆಗ್ತಿರ್ಲಿಲ್ಲ, ಇಲ್ಲ ಶೂಟಿಂಗೇ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಇನ್ನೂ ಆ ಥರ ಏನೇನೋ ಆಗೋಗ್ತಾಯಿತ್ತು.
ಹ್ಞೂ
ಅದಕ್ಕೆ ತುಂಬ ನನಗೂ ಬೇಜಾರಾಗೋಗಿತ್ತು, ಬಿಟ್ಬಿಟ್ಟಿದ್ದೆ. ಅಂದರೆ ಒಂದು ಏಜ್ ಆದ್ಮೇಲೆ ನೋಡ್ಕೊಳ್ಳೋಣ, ಇವಾಗ ಚಿಕ್ಕ ವಯಸ್ಸಿಗೆ ಏನಕ್ಕೆ ಅಂತ ಫಸ್ಟ್ ಎಜುಕೇಷನ್ ಮತ್ತು ನಾನು ಆವಾಗ ಕ್ರಿಕೆಟ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು.
ಓಕೆ.
ಸೊ ಫೈವ್ ಇಯರ್ಸಿಂದ ಕ್ರಿಕೆಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಸೊ ಐದು ವರ್ಷದಿಂದ ನಾನು ಆ್ಯಕ್ಟಿಂಗ್ ಕಡೆ ತಲೆನೂ ಹಾಕಿರಲಿಲ್ಲ, ನನ್ಗೆ ಹೋಪ್ಸ್ ಕೂಡ ಇರಲಿಲ್ಲ, ಮತ್ತು ಒಂದು ಚಾನ್ಸ್ ಸಿಕ್ ಬರುತ್ತೆ ಅಂತಲೂ ನನಗೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರಲಿಲ್ಲ. ಸಡನ್ನಾಗಿ ನಮ್ಮ ಅಮ್ಮ ಹೇಳ್ದಾಗ ಶಾಕ್ ಆಯ್ತು. ಯಾಕಂದರೆ ನಮ್ಮ ಅಮ್ಮ ಚಿಕ್ಕ ವಯಸ್ಸಿಂದ ಮೂವಿ ಪ್ರೊಡ್ಯೂಸ್ ಮಾಡ್ಬೇಕಂತ ಇತ್ತು.
ಅವ್ರಿಗೊಂದು ಆಸೆ ಇತ್ತು. ಹ್ಞೂ
ಹಾಂ, ಬಟ್ ನನ್ನ ಮೇಲೆ ಮಾಡ್ಬೇಕಂತ ಇರಲಿಲ್ಲ ಅನ್ಸುತ್ತೆ ಮೇ ಬಿ, ಯಾಕಂದರೆ ಹಂಗೆ ಥರದ್ದು ಇಷ್ಟ ಇರಲಿಲ್ಲ. ಬಟ್ ಅದೇನು ಅನ್ಸೋ ಗೊತ್ತಿಲ್ಲ, ಇವಾಗ ನಾನು ಹೆಂಗಿದ್ರು ಚಿಕ್ಕ ವಯಸ್ಸಿಂದ ತುಂಬ ಕಷ್ಟ ಪಡ್ಕೊಂಬಂದಿದ್ದೆ, ಚಾನ್ಸ್ ಸಿಕ್ಕಿರಲಿಲ್ಲ.
ಹ್ಞೂ
ಸೊ ಅದಕ್ಕೆ ನನ್ನ ಮೇಲೆ ಮಾಡ್ಬೇಕನ್ಸ್ತು, ಅದೇನು ಅನ್ಸೋ ಗೊತ್ತಿಲ್ಲ, ಬಟ್ ಅದೇನೆ. ಬಟ್ ನಮ್ಮ ಅಮ್ಮಗೆ ಮುಂಚೆಯಿಂದ ಮೂವಿ ಮಾಡ್ಬೇಕಂತ ಇತ್ತು. ಸೊ thanks ಅದಕ್ಕೆ.
ಓಕೆ ಮೇಡಮ್, ಈಗ ಮಕ್ಕಳಿಗೆ ಅವ್ರು ಕೇಳಿದೆಲ್ಲ ಕೊಡಿಸ್ಬಿಡ್ತಾರೆ ಚಿಕ್ಕ ವಯಸ್ಸಲ್ಲಿ.
ಹೌದು.
ಸೊ ನಿಮಗೆ ಮಗನನ್ನ ತೆರೆ ಮೇಲೆ ನೋಡ್ಬೇಕನ್ನೋ ಒಂದು ಆಸೆ ಇತ್ತು, ಬಟ್ ಮಗನಿಗೆ ಹೇಳಿರಲಿಲ್ಲ ನೀವು.
ಅಲ್ಲ, ತೆರೆ ಮೇಲೆ ನೋಡ್ಬೇಕು ಅಂತ ಆಸೆ ಇತ್ತು, ಆದ್ರೆ ನಾನ್ ಪ್ರೊಡ್ಯೂಸ್ ಮಾಡಿ ನೋಡ್ತೀನಿ ಅನ್ನೋದು ಆಸೆ ಇರ್ಲಿಲ್ಲ.
ಆಕಸ್ಮಿಕ ಇದು.
ಆಕಸ್ಮಿಕ ಆಗಿ ಆಗಿರೋದು ಅದು.
ಅದು ಹೇಗೆ ಶುರುವಾಯಿತು ಕತೆ, ಹೆಂಗೆ ಕೇಳಿದ್ರಿ?
ನಾನು ಅವನಿಗೆ ನಾಲ್ಕು ನಾಲ್ಕು ವರ್ಷ ಇರುವಾಗ ನಾನೊಂದು ನಾಟಕದ ಇದಕ್ಕೆ ರಿಹರ್ಸಲ್ಗೆ ಹೋಗಿದ್ದೆ.
ಹ್ಞೂ ಓಕೆ.
ಆ ಟೈಮಲ್ಲಿ ಏನಾಯ್ತು, ಒಂದ್ ಹನ್ನೆರಡು ಜನದ್ದು ಪಾತ್ರದ ಏನಿದೆ ಅದನ್ನ ಇವನು ಒಬ್ನೇ ಆಕ್ಟ್ ಮಾಡಿ ಎನಾಕ್ಟ್ ಮಾಡ್ತಿದ್ದಾಗ, ಆಗ ನೀನಾಸಂ ಜೋಸೆಫ್ ಸರ್ ಇದಾರಲ್ಲ, ಅವ್ರು ಹೇಳಿದ್ರು, ಮೇಡಮ್ ಇವನಿಗೆ ತುಂಬಾ ಟ್ಯಾಲೆಂಟ್ ಇದೆ ಮೇಡಮ್, ಏನಾದ್ರು ಮಾಡಿ ಬೇಕಾದ್ರೆ ಮಂಗಳಾಗ ಹೇಳ್ತೀನಿ.
ಹ್ಞೂ ಏಕಪಾತ್ರಾಭಿನಯ. ಹ್ಞೂ ಹ್ಞೂ
ಅವರಲ್ಲಿ ಚಿಕ್ಕ ಮಕ್ಳಿಗೆ ಅಂತಾನೆ ಇತ್ತು ಒಂದು ವರ್ಕ್ಶಾಪ್ಗಳು. ಸೊ ಇದು ಸಂಚಾರಿ ಥಿಯೇಟ್ರಲ್ಲಿ ಹಾಕಿ, ಯಾಕಂದ್ರೆ ಐದು ವರ್ಷ ಆದ್ಮೇಲೆ ತಗೊಳ್ಳೋದು ಮೇಡಮ್.
ಹ್ಞೂ
ಹಂಗಿದ್ರು ಜೋಸೆಫ್ ಸರ್ ಹೇಳಿದ್ರು ಅನ್ನೋ ಕಾರಣಕ್ಕೆ ಫೋರ್ ಇಯರ್ಸ್ ಅಷ್ಟೇ ಅವನಿಗೆ, ಅವ್ನು ಅಲ್ಲಿ ಫಸ್ಟ್ ಹೋದಾಗ.
ಓಕೆ. ಹ್ಞೂ
ಆಮೇಲೆ ಅಲ್ಲಿ ಹೋದಾಗ ಏನ್ ಕತೆ ಅಂದ್ರೆ, ಇನ್ನೂ ಒಂದು ದೊಡ್ಡ ಇದು ಹಿಸ್ಟ್ರಿನೇ ಅನ್ಬೇಕು ಅದನ್ನ. ಆಕ್ಚುಲಿ ಏನಂದ್ರೆ ಎಲ್ಲ ದೊಡ್ಡವ್ರ ಮಕ್ಳೇ ಇದಾರೆ ಅಲ್ಲಿ. ಈಗ ಅರುಣ್ ಸಾಗರ್ ಸರ್ ಮಕ್ಳಾಗ್ಲಿ, ಮತ್ತೆ ಶರಣ್ ಸರ್, ಈ ತರ ಅವ್ರು ದೊಡ್ಡ ದೊಡ್ಡವರು, ಶಮಿತಾ ಮಲ್ನಾಡ್ ಅವ್ರ ಮಕ್ಳು.
ಹಾಂ ಹಾಂ
ಹಿಂಗಿದ್ದಾಗ ನನ್ ಮಗನ್ ಹಿಂಗಪ್ಪ, ಯಾಕಂದ್ರೆ ಇವ್ನಿಗೆ ಒಂದ್ ಸಿನಿಮಾ ರಂಗದ್ದು ಒಂದು ಕನೆಕ್ಷನ್ ಇಲ್ಲ, ಏನಿಲ್ಲ.
ಹಾಂ ಹಾಂ
ಈ ತರ ತಗೊಂಡೋಗ್ ಹಾಕ್ತಾ ಇದೀನಿ, ಚೆನ್ನಾಗಿ ಹೇಳ್ಕೊಡ್ತಾರೋ ಇಲ್ವೋ, ಯಾಕಂದ್ರೆ ಅವ್ರನ್ನ ತುಂಬಾ ಹೈಲೈಟ್ ಮಾಡ್ತಿದಾರೆ.
ಹ್ಞೂ
ಸ್ಟಾರ್ ಮಕ್ಳುಗಳಿದ್ದಾರೆ, ಆರ್ಟಿಸ್ಟ್ ಮಕ್ಳು, ತುಂಬಾ ಪರಿಚಯದವರು, ಫ್ರೆಂಡು, ಆ ತರ ಈ ತರ ಅಂತ ಅಂದ್ಬಿಟ್ಟು.
ಜಾಸ್ತಿ ಸ್ಪೇಸ್ ಅವ್ರಿಗೆ ಸಿಗುತ್ತೆ.
ಸ್ಪೇಸೇ ಇಲ್ಲ ಅವನಿಗೆ. ಆ ಸ್ಪೇಸ್ ಸಿಗ್ತಾ ಇಲ್ವಲ್ಲ ಅನ್ನೋ ಬೇಜಾರಿತ್ತು ಆಕ್ಚುಲಿ ಒಂದ್ ವರ್ಕ್ಶಾಪ್ ಕಂಪ್ಲೀಟ್ ಆಗೋ ತನಕ.
ಹ್ಞೂ ಹ್ಞೂ
ಆದ್ರೆ ಫೈನಲ್ ಒಂದು ಏನು ವೇದಿಕೆ ಮೇಲೆ ಒಂದು ಅವ್ರದ್ದು ಶೋ ನಡೀತಿದೆ ಅಂದಾಗ ಲಾಸ್ಟ್ ಡೇ, ಸೊ ಅವತ್ತಿನ ದಿವ್ಸ ನನ್ಗೆ ಖುಷಿ ಆಗಿದ್ ವಿಷಯ ಈಗ್ಲೂ ಇದೆ ಯೂಟ್ಯೂಬ್ ಅಲ್ಲಿ. ಅದ್ ನೋಡಿದ್ರೆ ನಂಗೆ ಇವಾಗ್ಲೂನು ಆ ನನ್ ಮಗ ಸಾರ್ಥಕ ಬಿಡುವ, ಒಂದ್ ನಟ ಅವಾಗ್ಲೇ ಆಗಿದ್ದಾನೆ ಅನ್ನೋ ಖುಷಿ ಇದೆ. ಏನಾಗ್ತಿದೆ ಅಂದ್ರೆ ಯಾರೇ ಗೆಸ್ಟ್ ಆಗಿ ಬಂದಿರ್ಲಿ, ತುಂಬಾ ದೊಡ್ಡ ದೊಡ್ಡವನ್ನೇ ಕರ್ಸಿದಾರೆ ಅವ್ರು ಗೆಸ್ಟ್ ಆಗಿ ಬರೋದಕ್ಕೆ. ಅವ್ರು ಒಂದು ಇದಕ್ಕೆ ಶೋ ನಡೆಯುವಾಗ, ನಾಟಕ ನಡಿ ಲಾಸ್ಟ್ ದಿನ, ಆ ದಿನ ಏನಾಗುತ್ತೆ ಅಂದ್ರೆ ಯಾರೇ ಬಂದಿದ್ರು ನನ್ ಮಗನ ಮಗನ್ನ ಕರ್ದ್ ಮುಂದೆ ಹೊಗಳುತ್ತಿದ್ರು.
ಹ್ಞೂ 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 ಹ್ಞೂ
ಐವತ್ತೈದು ಜನ ಸ್ಟೂಡೆಂಟ್ಸು ಅಲ್ಲಿರೋದು, ಅವರ ಮಧ್ಯದಲ್ಲಿ ನನ್ ಮಗನ್ನ ಕರ್ದು ಮುಂದೆ ಹೊಗಳುತ್ತಿದ್ದಾರೆ. ನನ್ಗೆ ಅದ್ ಖುಷಿ ಆಗ್ತಿತ್ತು, ಓ ಅವ್ರು ನೋಟಿಸ್ ಮಾಡಿದ್ರಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಟ್ಯಾಲೆಂಟ್ ಯಾರಿಗೆ ಯಾರ್ಯಾರಿಗೋ ಗೊತ್ತಾಗಲ್ಲ, ನಿಮ್ಮಲ್ಲಿ ಏನಿದೆ, ನನ್ನಲ್ಲಿ ಏನಿದೆ, ಅಥವಾ ಇವನಲ್ಲಿ ಏನಿದೆ ಟ್ಯಾಲೆಂಟ್ಸ್ ಅನ್ನೋದು ಯಾರೊಬ್ರಿಗೂ ಗೊತ್ತಾಗಲ್ಲ. ಆದ್ರೆ ಒಂದ್ ಡೈರೆಕ್ಟರ್ ತಲೆ ಅನ್ನೋದಿರುತ್ತೆ, ಅವ್ರಿಗೆ ಅದ್ ಗೊತ್ತಾಗ್ತಾ ಇದೆ. ಆಮೇಲೆ ರಂಗಭೂಮಿ ಒಂದ್ ದೊಡ್ಡ ದೊಡ್ಡ ನಿರ್ದೇಶಕರು ಅಲ್ಲಿ ಬರ್ತಾ ಇದ್ದಿದ್ದು.
ಹ್ಞೂ ಕರೆಕ್ಟ್.
ಅವ್ರುಗಳು ಇವನ್ನ ಕರೆದು ಸ್ಟೇಜ್ ಮೇಲೆ ಇವನು ತುಂಬಾ ಚೆನ್ನಾಗ್ ಮಾಡಿದಾನೆ, ಯಾರ ಹುಡುಗ ಒಬ್ಬ ಚಿಕ್ಕವನು ಅಂತ ಕರೀತಿದ್ರಲ್ಲ, ಅದ್ ನಂಗೆ ಬಹಳ ಖುಷಿ ಆಗ್ತಿತ್ತು.
ಹ್ಮ್ ಹ್ಮ್
ಸೇಮ್ ಟೈಮಲ್ಲಿ ಅಲ್ಲಿ ಏನಾಗ್ತಿತ್ತು, ನಾಗಿಣಿ ಅಮ್ಮ ಅವರ ಮೊಮ್ಮಗಳು ಕೂಡ ಸಾನು ಕೂಡ ಸೇಮ್ ಇವನ್ ಇದ್ರಲ್ಲೇ ಬರ್ತಿದ್ಲು ಅವಳುನು.
ಹ್ಮ್ ಹ್ಮ್
ಸೊ ಹಂಗಾಗಿ ಅಮ್ಮ ಅವಾಗಿಂದ ನಮ್ಗೆ ಕನೆಕ್ಷನ್ಸು.
ಹ್ಮ್ ಹ್ಮ್
ಹಿಂಗ್ ಹಿಂಗಿದ್ದಾಗ ನಾನು ಯಾವಾಗ್ಲೂ ಕೇಳ್ತಾ ಇದ್ದೆ ಅಮ್ಮನಿಗೆ, ಒಂದು ಅಸ್ಟ್ರಾಲಜಿಕ್ ಆಗಿ ಅವರು ತುಂಬಾ ಮುಂದೆ ಇದ್ದಾರೆ, ಡಾಕ್ಟ್ರೇಟ್ ಕೂಡ ಬಂತು ಅವ್ರಿಗೀಗ.
ಹ್ಮ್ ಹ್ಮ್
ಸೊ ಏನೇ ಕಷ್ಟ ಸುಖ ಇದ್ರು ಅಥವಾ ನಮ್ ಜಾತಕದ ಏನೇ ಕೇಳ್ಬೇಕಂದ್ರು ಅಮ್ಮನ್ ಕೇಳ್ತಿದ್ದೆ ನಾನು, ಅಮ್ಮ ಹೆಂಗಿದ್ಯಮ್ಮ ಅಂತ.
ಹ್ಮ್
ಯಾಕಂದ್ರೆ ನಮ್ ಭಟ್ರ ಹತ್ರ ಹೋಗಕ್ಕೆ ಅಪಾಯಿಂಟ್ಮೆಂಟ್ ತಗೊಂಡ್ ಹೋಗ್ಬೇಕು, ಆ ಟೈಮ್ ಸಿಗೋದೇ ಇಲ್ಲ ನನಗೆ.
ಹ್ಮ್
ಅಟ್ಲೀಸ್ಟ್ ಇವರಾದ್ರೂ ಇಮಿಡಿಯೇಟ್ ಆಗಿ ಏನಾದ್ರು ಇದ್ರೆ ಸೊಲ್ಯೂಷನ್ ಹೇಳ್ಬಿಡ್ತಾರೆ ಅಂದ್ಬಿಟ್ಟಿತ್ತು.
ಹ್ಮ್
ಈ ಒಂದು ಟೈಮಲ್ಲೇ ಹೇಳಿದ್ದೆ, ಅಮ್ಮ ಯಾಕೋ ಅವ್ನು ಏನೇ ಮಾಡಕ್ ಹೋದ್ರುನು ಅರ್ಧಕ್ಕರ್ಧಕ್ಕೆ ನಿಲ್ಲತ್ತೆ, ಆ ಸಿನಿಮಾ ಕಳ್ಸಿದೀನಿ ಕೂಡ, ಡೈಲಾಗೇ ಕೊಟ್ಟಿಲ್ಲ, ಈ ತರ ಆ ತರ ಆಗ್ಬಿಟ್ಟು ಫ್ರೆಂಡ್ಶಿಪ್ಪು ಎಲ್ಲ ಕಟ್ ಮಾಡ್ಕೊಂಡಿದೀನಿ, ದೊಡ್ಡ ದೊಡ್ಡವ್ರ ಸಹವಾಸ ಕಟ್ ಮಾಡ್ಕೊಂಡಿದೀನಿ.
ಹ್ಮ್ ಹ್ಮ್
ಫೈನಲ್ ಹೇಳ್ಬೇಕಂದ್ರೆ ಅಮ್ಮಂದು ಅಲ್ಲಮ್ಮ ಸಿನಿಮಾಗಳು ಕೂಡ ಆಕ್ಟ್ ಮಾಡಿದಾನೆ ಇವನು, ಅದು ಕೂಡ ಎಡಿಟ್ ಆಗೋಗಿತ್ತು.
ಓಕೆ. ಹ್ಮ್
ಅದನ್ನು ಅಮ್ಮ ಬಂದು ನನಗೆ ಸಾರಿ ಕೇಳ್ಬಿಟ್ಟು ದೇವಸ್ಥಾನ ಹತ್ರನೇ, ಸಾರಿ ಕಣೆಮ್ಮ ಆಗ್ಲಿಲ್ಲ, ನಾನು ಉಳ್ಸ್ಕೊಳಕ್ಕೆ, ತುಂಬಾ ಚೆನ್ನಾಗ್ ಮಾಡಿದ ನಿನ್ ಮಗ ಅಂತ ಅಂದ್ಬಿಟ್ಟು ಅದೊಂದ್ ಖುಷಿ ಇತ್ತು. ಓ ಅವ್ನ್ಗೆ ಟ್ಯಾಲೆಂಟ್ ಇದೆ ಅಂತ ಅಮ್ಮ ಒಪ್ಕೊಂಡ್ರಲ್ಲ, ಭರಣ ಸರ್ ಒಪ್ಕೊಂಡ್ರಲ್ಲ ಅನ್ನೋದು ಒಂದು ಅದು ಸಿಕ್ಸ್ ಸೆವೆನ್ ಇಯರ್ಸ್ ಆಯ್ತಲ್ಲ ಅಲ್ಲಮ್ಮ ಬಂದು, ಅವಾಗ ಅನ್ಸಿತ್ತು ನನಗೆ.
ಹ್ಮ್ ಮಾಡಬೇಕು ಅಂತ. ಸೊ ಕತೆ ಹುಡುಕಾಟದಲ್ಲಿದ್ದರು ಅವಾಗ ಈ ಕತೆ ಸಿಕ್ತು.
ಹ್ಮ್
ಈ ಕತೆ ಸಿಕ್ಕಾಗ ನಿಮಗೆ ನಿಮ್ಮ ಕತೆನೂ ಕೂಡ ಇಷ್ಟ ಆಯಿತು ಕೇಳಿದಾಗ, ನರೇಟ್ ಮಾಡಿದಾಗ.
ಹೌದು. ಇಲ್ಲ, ಕತೆ ಇಷ್ಟ ಆಗಿದಂದ್ರೆ ಅಮ್ಮ ಹೇಳಿದ್ರಲ್ಲ ಭರಣ ಸರ್ ಕೈಲಿ ಚಿನ್ನಾರಿ ಮುತ್ತ ಟೂ ಮಾಡಿಸ್ತೀನಿ ಅಂದಿದ್ರು.
ಹ್ಮ್ ಹ್ಮ್
ನಾನು ಅದೇ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಇದ್ದಿದ್ದು, ಓ ಚಿನ್ನಾರಿ ಮುತ್ತ ಟೂ ಮಾಡ್ಬಿಡ್ತೀನಿ ನನ್ ಮಗನ್ ಇಟ್ಕೊಂಡು ಅಂತ ಇದ್ದಿದ್ದು.
ಹ್ಮ್ ಹ್ಮ್
ಸೊ ಅಲ್ಲಿ ನೋಡಿದ್ರೆ ಅದು ಕತೆ ಒಂದ್ ಸೀಕ್ವೆಲ್ ಅಂತ ಎಲ್ಲಾರು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಕೂತಿರ್ತಾರೆ.
ಹ್ಮ್
ಓ ಇದು ಚಿನ್ನಾರಿ ಮುತ್ತ ಅಂದ್ರೆ ಓ ಸೆಕೆಂಡ್ ಅಣ್ಣ ತಮ್ಮನೋ ಆ ತರ ಏನಾದ್ರು ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಜನ ಇರ್ತಾರೆ. ಬಟ್ ಕತೆನೇ ಮ್ಯಾಚ್ ಆಗ್ತಿಲ್ಲ ಅಂದಾಗ ಸುಮ್ನೆ ನಾವು ಮಾಡೋದ್ರಲ್ಲಿ ಆ ಒಂದ್ ಟೈಟಲ್ ಇಟ್ಬಿಟ್ಟು ಆ ಹಳೆ ನೇಮ್ನ ನಾವು ಕಮರ್ಷಿಯಲಿ ಇಟ್ಟದು ಆ ಸಿನಿಮಾ, ಅದನ್ನ ತಗೊಂಬಂದ್ ನಾವ್ ಇಲ್ಲೇನ್ ತೋರ್ಸೋದಿರತ್ತೆ ಅನ್ಬಿಟ್ಟು ಮತ್ತೆ ನಂಗೆ ಬೇಜಾರಾಯ್ತು.
ಹ್ಮ್ ಹಾಂ ಹೌದು. ಹ್ಮ್ ಹ್ಮ್
ಏನಮ್ಮ ಇಷ್ಟು ಹುಡ್ಕಿದೀವಿ, ಸಿಕ್ಸ್ ಸೆವೆನ್ ಮಂತ್ಸ್ ಹುಡ್ಕಿನೂ ಹತ್ತಿಪ್ಪತ್ ಕತೆ ಹುಡ್ಕಿ ಅದೊಂದ್ ಮ್ಯಾಚ್ ಆಗ್ತಿಲ್ಲ ಅಂದ್ರೆ ಹೆಂಗಮ್ಮ ಇದು ಅಂದ್ಬಿಟ್ಟು ಬಿಟ್ಬಿಡೋಣ ಬಿಡಿ, ಯಾಕೋ ಅದ್ ಸೆಟ್ ಆಗಲ್ಲ ಅಂತಂದ್ರೆ ನನ್ಗೂ ಸಿನಿಮಾಗ್ ಆಗ್ ಬರ್ತಿಲ್ಲ ಅನ್ಕೊಂಡು ಬೇಜಾರಾಗಿ ಸುಮ್ನೆ ಆಗ್ಬಿಟ್ಟಿದ್ದೆ.
ಹ್ಮ್
ಮತ್ತೆ ಒಂದ್ ತಿಂಗಳು ಬಿಟ್ಬಿಟ್ಟು ನಾನು ಅವ್ರ ಮಾತೇ ಆಡಿಲ್ಲ, ಒಂದ್ ತಿಂಗಳು ಸಿನಿಮಾ ಬಗ್ಗೆ ಮಾತಾಡಿಲ್ಲ. ಅವ್ರು ದೇವಸ್ಥಾನಕ್ ಬರೋರು ನಮಸ್ಕಾರ ಮಾಡ್ಕೊಂಡು ಸುಮ್ನೆ ಹೋಗ್ತಿದ್ರು, ಹಿಂಗಿತ್ತು. ಆಮೇಲೆ ನೋಡಿದ್ರೆ ಇದಕ್ಕಿದಂಗೆ ಒಂದ್ ದಿವ್ಸ ಫೋನ್ ಮಾಡ್ಬಿಟ್ಟು, ನೋಡಮ್ಮ ಒಳ್ಳೆ ಒಂದ್ ಕತೆ ಹುಡ್ಕಿದೀನಿ, ನಾನು ಹಳೇದ್ ಒಂದ್ ಹತ್ತು ವರ್ಷದಿಂದ ಬುಕ್ ಮಾಡಿಟ್ಟಿದ್ದೆ, ಅದನ್ನ ತಗೊಂಬರ್ತಿದೀನಿ ನಿಂಗೆ ಬಯೋ ಅದು ಅಂತಂದ್ರು.
ಹ್ಮ್
ಅಮ್ಮ ಡಾಕ್ಯುಮೆಂಟ್ರಿ ಮಾಡ್ತಿದೀವ ನಾವ್ ಸಿನಿಮಾನ, ಏನಕ್ಕೆ ಅದು ಬಿಡಿ ಬೇಡ ನೋಡೋಣ ಅಂತಂದಿದ್ದೆ. ಇಲ್ಲ ಇರು ಒಂದ್ ಐದೇ ನಿಮಿಷ ಬರ್ತೀನಿ ಅನ್ಬಿಟ್ಟು ನಾನು ಹಂಗೂ ತಮಾಷೆ ಆಡ್ಕೊಂಡಿದ್ದೆ, ಐದ್ ನಿಮಿಷದಲ್ಲಿ ಎಲ್ಲಮ್ಮ ಬಂದ್ಬಿಡ್ತೀರಾ, ನಿಮ್ ಮನೆಯಿಂದ ನಮ್ಮ ಮನೆಗ್ ಬರಕ್ ಹದಿನೈದು ನಿಮಿಷ ಬೇಕು ಅಂತ.
ಹ್ಮ್
ಆದ್ರೆ ಪಾಪ ಬಂದ್ರು, ಆಟೋದಲ್ಲಿ ಡ್ರೈವರ್ ಇಲ್ಲ, ಹಂಗಿದ್ರು ಬಂದ್ರು. ಕತೆದ್ ಮಾತ್ರ ಎಕ್ಸಲೆಂಟ್ ಆಗಿತ್ತು ಅವ್ರು ಹೇಳಿದ ರೀತಿನೇ. ನಾ ಆಮೇಲೆ ಭರಣ ಸರ್ ಮಾಡೋದು ಅಂತ ಇದ್ದಿದ್ದದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡಿದ್ರೆ ಅದು ಭರಣ ಸರ್ ಮಾಡ್ತಾರೆ ಅಂದಾಗ ಒಂದ್ ಐಪ್ ಇರತ್ತೆ ಅದಕ್ಕೇನೋ, ಆ ಒಂದ್ ಬಜೆಟು ಅದೆಲ್ಲ ನಾವು ಮ್ಯಾಚ್ ಮಾಡಕ್ ಆಗಲ್ಲ.
ಕರೆಕ್ಟ್. ಹೌದು, ಆಗಲ್ಲ. ಹ್ಮ್
ಹಂಗಿದಾಗ ಅವ್ರ ಏನಂದ್ರು, ಇಲ್ಲಮ್ಮ ಬೇರೆಯವ್ರನ್ನ ಇಟ್ಟು ಮಾಡಿಸ್ತಾರೆ ಬಿಡು ಭರಣ ಅಂದ್ರು. ನಾನಂದೆ ಬೇರೆಯವ್ರನ್ನ ಇಟ್ಟು ಮಾಡಕ್ ಯಾಕಮ್ಮ ಮತ್ತೆ ಇದ್ ಮಾಡ್ಬೇಕು, ನೀವೇ ಡೈರೆಕ್ಷನ್ ಯಾಕೆ ಮಾಡ್ಬಾರ್ದು ಅಂತ ಕೇಳಿ, ನೀವು ಡೆಬ್ಯೂ ಡೈರೆಕ್ಟರ್ ಆಗಿ ನನ್ ಮೂಲಕ, ನಾನ್ ನಿಮ್ ಮೂಲಕ ಒಂದು ಡೆಬ್ಯೂ ಪ್ರೊಡ್ಯೂಸರ್ ಆಗ್ತೀನಿ ಅಂತ ಹೇಳಿ ಶುರು ಮಾಡಿದ್ದು.
<laughs> ಸೊ ನಿಮಗೆ ಕ್ರೆಡಿಟ್ ಈಗ ಒಬ್ಬರು ಡೈರೆಕ್ಟರ್ನ ತಂದ್ರಿ, ಒಬ್ಬರು ನಟನ ತರ್ತಾ ಇದ್ದೀರಿ ಅಲ್ವಾ? ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಈ ಸಿನಿಮಾದಲ್ಲಿ Nagini Bharana madam direction, sir acting ಮಾಡೋರೆ, ಪನ್ನಗನೂ ಮಾಡ್ಯಾರೆ, ಅವ್ರ ಮೊಮ್ಮಗಳು ಕೂಡ ಮಾಡಿದ್ದಾರೆ ಅಲ್ವಾ?
ಹ್ಮ್ ಹೌದು, ಮೊಮ್ಮಗು ತ್ರೀ ಜನರೇಷನ್ ಅದ್ರಲ್ಲಿದೆ.
ಅದು ಇಂಟ್ರೊಡ್ಯೂಸ್ ಮಾಡಿದ್ದು ಕ್ರೆಡಿಟ್ ನಿಮಗೆ ಸೇರಬೇಕು.
ಹಾ
ಓಕೆ ಶ್ರೇಯಸ್, ಸಿನಿಮಾ ಮಾಡುವಾಗ ತುಂಬ ನನಗೆ ರಿಸ್ಕ್ ಅನಿಸಿದ್ದು, ಆ ಶಾಟ್ ನನಗೆ ತುಂಬ ರಿಸ್ಕ್ ಆಗಿದ್ದು ಅನಿಸಿದ್ದು ಯಾವುದು?
ಅಂದ್ರೆ ರಿಸ್ಕ್ ಅಂತ ಆಗ್ಲಿಲ್ಲ, ಬಟ್ ತುಂಬಾ ಭಯ ಪಟ್ಟಿದೆ ರಾಘು ಸರ್ ಜೊತೆ ಮಾಡುವಾಗ.
ಓಕೆ,
ಯಾಕಂದ್ರೆ ಬರ್ಣ ಸರ್, ಪನ್ನಗ ಸರ್ ಅವರೆಲ್ಲ ಬಾಪಾಗ್ ಹೋದ ಬಾಪಾಗ್ ಹೋದಾಗ ಅವರೆಲ್ಲ ಕ್ಲಾಸಸ್ ಮಾಡಿದ್ರು.
ಗೊತ್ತು.
ಸೊ ಅಷ್ಟೊಂದು ಭಯ ಆಗ್ಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಗಿರ್ಜಾ ಮ್ಯಾಮ್ ಅಷ್ಟೇ ಮಾತಾಡ್ಸಿದೆ, ಇದ್ರಲ್ಲೆಲ್ಲ ಮೂರ್ತು ಟೈಮಲ್ಲೆಲ್ಲ ಮಾತಾಡ್ಸಿದೆ. ಸೊ ಅಷ್ಟೊಂದು ಭಯ ಆಗ್ಲಿಲ್ಲ. ರಾಘು ಸರ್ನ ಒಂದ್ಸರಿ ಡೈರೆಕ್ಟ್ ಆಗಿ ನೋಡೇ ಇರ್ಲಿಲ್ಲ ನಾನು.
ನೋಡಿರಲಿಲ್ಲ. ಹಾಂ.
ಬರೀ ಸ್ಕ್ರೀನ್ ಮೇಲೆ ದೊಡ್ಡ ದೊಡ್ಡ ಮೂವೀಸಲ್ಲಿ, ಒಳ್ಳೊಳ್ಳೆ ಮೂವೀಸಲ್ಲಿ ನೋಡಿದೆ ಅಷ್ಟೇ. ಸೊ ಭಯ ಇತ್ತು.
ಹ್ಞೂ
ಆ, ಅವತ್ತೇನೆ ನಂಗೊಂದು ಲಾಂಗ್ ಡೈಲಾಗ್ ಇತ್ತು, ಬ ಬಟ್ ಈವ್ನಿಂಗ್ ಇತ್ತು.
ಹ್ಞೂ
ಸೊ ಬೆಳಗ್ಗೆಯಿಂದ ಫುಲ್ ಭಯ ಇತ್ತು. ಆ ಸೀನು ಅಷ್ಟೇ, ಫಸ್ಟ್ ಸ್ವಲ್ಪ ಕಷ್ಟಪಟ್ಟೆ. ಬಟ್ ಅವ್ರು ತುಂಬಾ ಹೆಲ್ಪ್ ಮಾಡಿದ್ರಿಂದ ಆರಾಮಾಗಿ ಮಾಡ್ಕೊಂಡೋದೆ. ಬಟ್ ಕಷ್ಟ ಅಂತ ಎಲ್ಲೂ ಅನ್ಸಿಲ್ಲ, ಯಾಕಂದ್ರೆ ಪ್ರಾಕ್ಟೀಸ್ ಮಾಡಿಸ್ಬಿಡಿ ಮಾಡಿಸ್ತಾ ಇದ್ರು.
ರಿಹರ್ಸಲ್ ಆಗಿತ್ತು. ಹ್ಞೂ ಹ್ಞೂ
ಅಂದ್ರೆ ಅದೇನೆ ಸೀನಿಗೆ ಮುಂಚೆನೆ ಒಂದ್ ಮೂರ್ನಾಲ್ಕು ಸರಿ ಪ್ರಾಕ್ಟೀಸ್ ಮಾಡಿಸ್ಬಿಡೋರು. ಸೊ ಟೇಕ್ಸು ಅಷ್ಟೇ ಅಷ್ಟೊಂದು ತಗೊಂತಾರಿಲ್ಲ, ಒಂದ್ ತ್ರೀ ಟು ಫೋರ್ ಟೇಕ್ಸ್ ಅಷ್ಟೇ ಜಾಸ್ತಿ ಅಂದ್ರೆ.
ಹ್ಞೂ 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 ಹ್ಞೂ
ಸೊ ಅಷ್ಟೊಂದೇನು ಕಷ್ಟ ಆಗ್ಲಿಲ್ಲ. ಎಲ್ಲಾರು ಅಷ್ಟೇ ಹೇಳಕ್ ಮುಂಚೆನೆ ಎಲ್ಲ ಅವರೇ ಹೇಳ್ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ಅದು ಅಲ್ಲದೆ ಅವ್ರನ್ನ ನೋಡಿನೇ ಕಲಿಯಕ್ ತುಂಬಾ ಇರುತ್ತೆ, ಯಾಕಂದ್ರೆ ಅಂತ ಕಲಾವಿದ್ರು.
ಹೌದು. ಹ್ಞೂ
ಸ್ಕ್ರೀನ್ ಮೇಲೆ ನೋಡಿದಾಗ್ಲೂ ಅಷ್ಟೇ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಎಲ್ಲಾರ್ನು ಒಂದ್ ಮೂವೀಸ್ ಅಲ್ಲಿ ನೋಡ್ತಾ ಇದ್ದೆ ಬೇರೆಯವ್ರ ಜೊತೆ ಆಕ್ಟ್ ಮಾಡೋದನ್ನ.
ಹ್ಞೂ
ಸೊ ನನ್ ಜೊತೆ ಅಂತ ಸ್ಕ್ರೀನ್ ಅಲ್ಲಿ ಆಕ್ಟ್ ಮಾಡೋದ್ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ.
ಸ್ಕ್ರೀನ್ ಶೇರ್ ಮಾಡ್ತಾರೆ ನೀವು. ಕರೆಕ್ಟ್. ಹ್ಞೂ
ಯಾಕಂದ್ರೆ ಯಾವತ್ತು ಅನ್ಕೊಂಡಿಲ್ಲ ಇಂಥ ಚಾನ್ಸ್ ಸಿಗುತ್ತೆ, ಅದನ್ನು ಅಂತ ನನ್ ಇನ್ನೂ ಕೊರತೆ ಇದೆ ಅವ್ರ ಅವ್ರ ಆಕ್ಟಿಂಗ್ ಮ್ಯಾಚ್ ಮಾಡಕ್ಕಾಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅಂತ ಆಕ್ಟಿಂಗ್ ಎಲ್ಲಾರು ಅಷ್ಟೇ. ಸೊ ನನ್ಗೆ ಅದೇ ಅನ್ಸಿದೆ, ಈ ಮೂವಿಲಿ ನಾನೇ ಎಲ್ಲಾರ್ಗಿಂತ ಕಡಿಮೆ ಆಕ್ಟ್ ಮಾಡಿದೀನಿ ಅಂತ.
ಹ್ಞೂ ಹ್ಞೂ ಅಲ್ಲ, ಈ ಕಲೆ ಅನ್ನೋದೇ ಹಾಗೆ, ನಾವು ಎಷ್ಟು ಕಲ್ತರೂ ಸಾಲದು, ಇನ್ನೂ ಏನೋ ಬೇಕು ಅನಿಸುತ್ತೆ.
ಹೌದು,
ನೀವು ಕೂತ್ಕೊಂಡು ಸಿನಿಮಾ ನೋಡುವಾಗ ಇಲ್ಲೆಲ್ಲ ಮಿಸ್ಟೇಕ್ ಆಗಿದೆ, ನಾನು ಇದು ಮಾಡ್ಕೋಬೋದು, ಅದು ನೆಕ್ಸ್ಟ್ ಸಿನಿಮಾದಲ್ಲಿ ತಿದ್ಕೋಬೋದು ಅಷ್ಟೇ, ಇನ್ನೇನಿಲ್ಲ ಅಲ್ವಾ?
ಅದೇ
ಓಕೆ, ಫ್ಯೂಚರಲ್ಲಿ ಈಗ ಹೀರೋ ಆಗ್ಬೇಕಂತಲೇ ಫಿಕ್ಸ್ ಆಗ್ಬಿಟ್ಟಿದೆ ಹೇಗೆ?
ಹೀರೋ ಅಂತಾನೆ ಅಲ್ಲ, ಯಾವ್ದಾನ ಒಂದು ಕ್ಯಾರೆಕ್ಟರ್ ಸಿಗ್ಲಿ ಮಾಡ್ತೀನಿ. ನಾನು ಅದನ್ನೇ ಅನ್ಕೊಂಡಿದ್ದು.
ಹ್ಞೂ
ಇವಾಗ ಕ್ರಿಕೆಟ್ಗಾದ್ರೆ ನಿಮ್ಗೆ ಒಂದು ಏಜ್ ಅಂತ ಇರುತ್ತೆ ಲಿಮಿಟೇಷನ್. ಸೊ ಅದಕ್ಕೆ ಫಸ್ಟ್ ಕ್ರಿಕೆಟ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ.
ಹ್ಞೂ
ಅದ್ರಲ್ಲಿ ಏನಾದ್ರು ಸಕ್ಸಸ್ ಸಿಕ್ಕಿದ್ರು ಅಥವಾ ಸಿಕ್ಕಿಲ್ಲ ಅಂದ್ರೆ ಆಮೇಲೆ ಆಕ್ಟಿಂಗ್ ಟ್ರೈ ಮಾಡ್ಬೋದು.
ಓಕೆ.
ನನಗೆ ಹೀರೋ ಆಗೇ ಮಾಡ್ಬೇಕಂತ ಇಲ್ಲ, ಏನಾದ್ರು ಓಕೆ ಪರವಾಗಿಲ್ಲ, ಒಂದು ಆಕ್ಟ್ ಮಾಡ್ಬೇಕಷ್ಟೇ.
ಹ್ಞೂ ಅಲ್ಲ, ಏನಾದರೂ ಓಕೆ ಅಂತ ಹೇಳ್ಬೇಡ, ಯಾಕಂದರೆ ಹೀರೋ ಆಗಿ ಮಾಡ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಆಗಿದೆ.
ಇವಾಗ
ಒಳ್ಳೆ ನಟ ಆಗ್ಲಿ ಅನ್ನೋದು ನಮ್ಗೆ.
ಯಾಕಂದರೆ ಪಕ್ ಪಕ್ಕದಲ್ಲಿ ಪ್ರೊಡ್ಯೂಸರ್ ಕೂತಿದ್ದಾರೆ, ಹಾಗಾಗಿ
ಅಲ್ಲ, ನನಗೆ ಮೂವೀಸ್ ಮಾಡ್ಬೇಕೆ ಅಂತ ಮಾಡ್ಬೇಕು ಅಂತಾನೆ ಅಲ್ಲ, ರಂಗಭೂಮಿ ಅದೇ
ಒಬ್ಬ ಕಲಾವಿದ ಆಗ್ಬೇಕಷ್ಟೆ.
ಹಾ
ರಂಗಭೂಮಿಲಾರು ಆಕ್ಟ್ ಮಾಡ್ಬೇಕು. ಅಟ್ಲೀಸ್ಟ್ ಒಂದು ಪಾರ್ಟ್ ಟೈಮ್ ಜಾಬ್ ಅಂದ್ರೆ ಏನು ಡೈಲಿ ನನ್ನೊಂದು ಪ್ರೊಫೆ ಪ್ರೊಫೆಷನಲ್ ಲೈಫ್ ಬೇರೆ ಇಟ್ಕೊಂಡು ಸುಮ್ಮನೆ ಹಾಬಿ ಥರನಾದ್ರು ಆ್ಯಕ್ಟ್ ಮಾಡ್ಬೇಕಂತ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇಂಥ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ಸೊ ಗ್ರೇಟ್ಫುಲ್ ನಾನು, ಅನ್ಕೊಂಡಿರ್ಲಿಲ್ಲ.
ಓಕೆ.
ಮತ್ತೆ ನಾನು ಯಾವತ್ತೂ ನಮ್ಮ ಅಮ್ಮ ಕೇಳಿಲ್ಲ ನಂಗೆ ಪ್ರೊಡ್ಯೂಸ್ ಮಾಡು ಅಂತ, ಏನೇ ಏನೇ ಆದ್ರೂ ಕೇಳಿಲ್ಲ ನಾನು ಯಾವತ್ತೂ.
ಹಾಂ
ನಾನಾಗ ನಾನೇ ನಮ್ಮಮ್ಮ ನಮ್ಮ ಅಪ್ಪ ಜೊತೆ ಇದಕ್ಕೆ ಹೋಗ್ತಾ ಇದ್ದೆ ಆಡಿಷನ್ಸ್ ಅಷ್ಟೇ, ಬಿಟ್ಟರೆ ನಾನು ಯಾವತ್ತೂ ಕೇಳಿಲ್ಲ ನಮ್ಮ ಅಮ್ಮಗೆ.
ಹ್ಞೂ
ಸೊ ಅವ್ರಾಗ ಅವರೇ ಬಂದು ನನಗೆ ನೀನು ಒಂದು ಮೂವಿ ಪ್ರೊಡ್ಯೂಸ್ ಮಾಡ್ತೀನಿ ಅಂದರೆ ಅದಕ್ಕಿಂತ ಖುಷಿ ಯಾರಿಲ್ಲ.
ನಿಜ. ಪಾತ್ರ ಎಲ್ಲ ಚೆನ್ನಾಗಿದೆಯಾ? ಇಡೀ ಸಿನಿಮಾದಲ್ಲಿ ನೀವೇ ಕಾಣಿಸ್ಕೊಂತೀರ?
ತುಂಬ ಚೆನ್ನಾಗಿದೆ ಪಾತ್ರ. ಅದೇನೇ ಒಳ್ಳೆ ಮೆಸೇಜ್ ಇದೆ ಮಕ್ಳಿಗೆ. ಯಾಕಂದ್ರೆ ಮಕ್ಕಳು ಇವಾಗ ಅನ್ಕೊಂಡಿರ್ತಾರೆ ಫೆಸಿಲಿಟೀಸ್ ಇರಲ್ಲ, ಸಪೋರ್ಟ್ ಇರಲ್ಲ ಅಂತ.
ಹ್ಞೂ
ಏನು ಇಲ್ಲ ಅಂದ್ರೂ ಮಕ್ಕಳು ಏನ್ ಮಾಡ್ಬೋದು, ಮತ್ತೆ ಅವ್ರ ತಂದೆ ತಾಯಿನ ಹೆಂಗ್ ಚೆನ್ನಾಗಿ ನೋಡ್ಕೊಬೋದು ಎಲ್ಲ ಇದ್ರಲ್ಲಿದೆ.
ಹ್ಞೂ
ಯಾಕಂದ್ರೆ ಅವ್ನ ಹುಡ್ಗಂಗೆ ಅವ್ರ ಅಮ್ಮ ಬಿಟ್ಟು ಇನ್ಯಾರು ಇರಲ್ಲ.
ಹ್ಞೂ
ಸೊ ಅವ್ರ ಅಮ್ಮಗೆ ಅವ್ನ ರೇರ್ ಡಿಸೀಸ್ ಇದೆ ಅಂದಾಗ ಅವ್ನು ಏನೇನ್ ಮಾಡ್ಬೋದು. ಸೊ ಏನು ಫೆಸಿಲಿಟೀಸ್ ಇಲ್ದಾರ, ಎಜುಕೇಶನ್ ಇಲ್ದಾರ, ಬೆಂಗಳೂರು ಅಂದ್ರೆ ಏನು ಅಂತ ಗೊತ್ತಿಲ್ದಾರ ಊರಿಗೆ ಬಂದು ಅವ್ರ ಅಮ್ಮನ ಹೆಂಗ್ ಕಾಪಾಡ್ಕೊಬೋದು ಅಂತ ಒಳ್ಳೆ ಮೆಸೇಜ್ ಇದೆ.
ಹ್ಞೂ ಹ್ಞೂ
ಅದು ಅಲ್ದಾರ ಮೆಡಿಕಲಿ ಕೂಡ ಒಳ್ಳೆ ಮೆಸೇಜ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಡಾಕ್ಟರ್ಸ್ ಕೂಡ ಬಂದು ಮೂವಿ ನೋಡ್ಬೇಕು. ಸೊ
ಹ್ಞೂ ಹ್ಞೂ ಓಕೆ. ಈ ಸಿನಿಮಾ ವಿದೇಶದಲ್ಲೆಲ್ಲ ಹೋಯ್ತು, ಅಲ್ಲೆಲ್ಲ ಅಪ್ರಿಸಿಯೇಷನ್ ಸಿಕ್ತು.
ಹೌದು, ಯು ಎಸ್ ಅಲ್ಲಿ ಹೋಗಿ ಸಿಕ್ಸ್ಟೀನ್ ಸೆಂಟರ್ ಅಲ್ಲಿ ಸ್ಕ್ರೀನಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ ಅಮ್ಮ.
ಹಾಂ, ಸ್ಕ್ರೀನ್. ಹ್ಞೂ
ಎಲ್ಲಾ ಕಡೆನೂ ಅದೇ ಒಳ್ಳೆ ಒಪಿನಿಯನ್ ಸಿಕ್ಕಿದ್ಮೇಲೆ ನಮ್ಗೆ ಇಲ್ಲಿ ಯಾಕೆ ಎಲ್ಲಾ ಥಿಯೇಟರ್ಸ್ ಅಲ್ಲಿ ಬಿಡಬಾರ್ದು ಅನ್ನೋದು ಒಂದು ಇದನ್ಸ್ತು ನಮ್ಗೆ.
ಹ್ಞೂ
ಇಲ್ಲ ರಿಲೀಸಿಂಗ್ ಮಾಡಿದ್ರೆ ಒಂದ್ ಥಿಯೇಟರ್ ಅಂತ ಯಾಕೆ ಅನ್ಕೋಬೇಕಿನ್ನ, ಇಲ್ಲ ಒಂದಷ್ಟೇ ಟ್ರೈ ಮಾಡೋಣ, ನಮ್ ಪ್ರಯತ್ನ ನಮ್ದು, ಫಲ ಕೊಡೋದು ದೇವ್ರಿಗೆ ಇದ್ದೇ ಇರತ್ತೆ, ಅವ್ರ ಆಶೀರ್ವಾದದಿಂದ ನಾವೇನೋ ಮಾಡ್ಬೋದು ಅನ್ನೋದು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಹಂಗಾಗಿ ಈಗ ಡಿಸ್ಟ್ರಿಬ್ಯೂಟರ್ ಆಮೇಲೆ ನಾವು ಇದ್ ಮಾಡಿದ್ದು, ಅವ್ರನ್ನ ಇದ್ ಮಾಡ್ಕೊಂಡು ಅವ್ರ ಥ್ರೂ ಹೋಗ್ತಾ ಇದೀವಿ.
ಹ್ಞೂ
ಈಗ ಥಿಯೇಟರ್ಗಳು ತುಂಬಾ ಡಿಸ್ಟ್ರಿಬ್ಯೂಟರ್ ಹೇಳಿದ್ದಾರೆ, ತುಂಬಾ ಥಿಯೇಟರ್ಗಳಲ್ಲಿ ಕೇಳ್ತಾ ಇದಾರೆ ಸಿನಿಮಾ ಬಿಡೋಣ ಅಂತ ಹೇಳಿ.
ಹೌದು.
ನೋಡೋಣ ಎಲ್ಲೆಲ್ಲಿ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದೀವಿ ನಾವು ಕೂಡ.
ಈ ಆಗಸ್ಟ್ ಒಂಬತ್ತು. ಹ್ಞೂ
ಈಗಾಗ್ಲೇ ಆಗಸ್ಟ್ ನೈನ್ತ್ ವೆಂಕಟೇಶ್ವರ ಥಿಯೇಟರ್ ಅಲ್ಲಿ nine A M show confirm ಆಗಿದೆ, ಮತ್ತೆ ಚಂದ್ರೋದಯ ಥಿಯೇಟರ್ ಆಗಿದೆ, ಮತ್ತೆ ಮೋಹನ್ ಥಿಯೇಟರ್ ಅಲ್ಲಿ ಮೂರ್ ಕನ್ಫರ್ಮ್ ಮಾಡ್ಕೊಂಡಿವಿ.
fix ಆಗಿದೆ. ಹ್ಞೂ
ಯಾಕಂದ್ರೆ ಸ್ಕೂಲ್ಗಳಿಗೆ ಅಪ್ರೋಚ್ ಮಾಡಿದೀವಿ ನಾವು, ಸ್ಕೂಲ್ ಮಕ್ಳೇ ನೋಡ್ಬೇಕು ಈ ಸಿನಿಮಾ ಅನ್ನೋ ಉದ್ದೇಶಕ್ಕೆ ಎಲ್ಲಾ ಸ್ಕೂಲ್ಗಳಿಗೂ ನಾನು ಮತ್ತೆ ನಾಗಿಣಿ ರಾಣಿಯಮ್ಮ ಇಬ್ರೇ ಹೋಗ್ಬಿಟ್ಟು ಎಲ್ಲಾ ಸ್ಕೂಲ್ಗಳಿಗೂ ಕೇಳ್ಕೊಂಡ್ ಬಂದಿದೀವಿ.
ಕರೆಕ್ಟ್. ಎಸ್. ಹ್ಞೂ ಹ್ಞೂ
ಮ್ಯಾನೇಜ್ಮೆಂಟ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ಆ ಶೋ ಮಕ್ಳು ನೋಡಿದ್ರೆ ನಮ್ಗೆ ಖುಷಿ ಆಗತ್ತೆ, ಯಾಕಂದ್ರೆ ಅವರಲ್ಲಿ ಒಂದ್ ಬದಲಾವಣೆ ಆಯ್ತು ಅಂದ್ರೆ ನಾವೇನೋ ಮಾಡಿದ್ಕೂ ಸಾರ್ಥಕ ಅಲ್ವಾ ನಮ್ಗೆ.
ಕರೆಕ್ಟ್. ಹ್ಞೂ ನಿಜ ನಿಜ.
ಹ್ಮ್
ಆಮೇಲೆ ಸಾಮಾನ್ಯವಾಗಿ ಈ ಥರದ ಸಿನಿಮಾ ಮಾಡಬೇಕು ಅಂತಂದರೆ ಒಂದು ಧೈರ್ಯ ಬರಬೇಕು. ಅಂದರೆ ಮಕ್ಕಳು ಸಿನಿಮಾ, ಈಗ ಸಿನಿಮಾ ರಂಗದ ಸ್ಥಿತಿಗತಿ ಬೇರೆ ಇದೆ.
ಹೌದು ಹೌದು.
ಸೊ ನೀವು ಆ ಧೈರ್ಯ ಮಾಡಿದ್ದು ಒಪ್ಕೋಬೇಕು ಒಂದು. ಆಮೇಲೆ ನೀವು ಹೇಳಿದ ಬಜೆಟಲ್ಲಿ ಸಿನಿಮಾ ಆಯಿತಾ ಹೇಗೆ?
ಇಲ್ಲ, ಅದೇ ಆಗಲ್ಲ, ಯಾವತ್ತೂ ಆಗಲ್ಲ. ನನ್ಗೆ ಇವಾಗ ಗೊತ್ತಾಗ್ತಾ ಇದೆ.
<laughs>
ಅವಾಗ ಒಂದ್ಸರಿ ನಾವು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ನಮ್ದು ಪ್ರೊಡಕ್ಷನ್ ನಾವು ಶುರು ಮಾಡಿದ್ದು.
ಓಕೆ.
ಬಟ್ ಅರ್ಧ ಸಿನಿಮಾ ಮಾಡಿದಾಗ್ಲೇ ನನ್ಗೆ ಅಲ್ಲೇ ಗೊತ್ತಾಗೋಯ್ತು.
ಹ್ಞೂ
ಯಾಕಂದ್ರೆ ತುಂಬಾ ಒಂದು ಚೆನ್ನಾಗ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದೇನೋ ಆಸೆ ಪಟ್ಕೊಂಡು ಹೋಗೋದ್ ಹೆಚ್ಚಲ್ಲ, ಅಲ್ಲಿ ಹೋದ್ಮೇಲೆ ಆ ಪರ್ಮಿಷನ್ ಆಗ್ಲಿ ಇನ್ನೊಂದು ಮತ್ತೊಂದು ಈ ತರ ಒಂದು ಸೃಷ್ಟಿ ಆಗ್ತಾನೆ ಇರುತ್ತೆ.
ಹ್ಞೂ
ನಮ್ ಬಜೆಟ್ ಹಾಕೊಂಡಿರ್ತೀವಿ, ಆ ಬಜೆಟ್ಗಿನ್ನ ಡಬಲ್ ತ್ರಿಬಲ್ಲು ಆಗಿದ್ದು ಉಂಟು ಆ ಟೈಮಲ್ಲೇನೆ.
ಅಂದ್ಕೊಂಡಿದ್ದು. ಓಹೋ. ಹ್ಞೂ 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 ಹ್ಞೂ
ಆ ಸಿನಿಮಾ ಅರ್ಧಕ್ಕೂ ನಿಲ್ತು, ಆದ್ರೆ ತುಂಬಾ ಚೆನ್ನಾಗಿತ್ತು. ಆ ಕಂಟೆಂಟ್ ಚೆನ್ನಾಗಿರೋದ್ರಿಂದ ಸುಮಾರು ಜನ ಹೇಳಿದ್ರು ಬನ್ನಿ ಅದನ್ನ ಮುಂದುವರ್ಸ್ಬಿಟ್ಟು ಮುಗ್ಸೋಣ ಅಂತ.
ಮಾಡಿ.
ಅಲ್ಲಿ ನಾನು ಒಂದು ಎಡವಟ್ ಮಾಡ್ಕೊಂಡ್ಬಿಟ್ಟಿದ್ದೆ, ಹೀರೋ ಡೈರೆಕ್ಟರ್ ಎರಡು ಒಬ್ಬನ್ನೇ ಮಾಡ್ಬಿಟ್ಟಿದ್ದೆ.
ಹ್ಞೂ
ಸೊ ಅದು ನನ್ಗಲ್ಲಿ ಹೊಡ್ತಾ ಕೊಡ್ತು.
ಅವ್ರು ಈಗ ಬೇರೆ.
ಆ ಹೌದು, ಬೇರೆ ಇದು ಇರ್ತಾರೆ, ಅವ್ರನ್ನ ಮತ್ತೆ ನಾನು ಕರೆಯಕ್ಕೂ ಇಷ್ಟಪಡ್ಲಿಲ್ಲ.
ಕರೆಕ್ಟ್.
ಯಾಕಂದ್ರೆ ಅಲ್ಲಿ ಶುರುವಾದಾಗ ಇದ್ದಿದ್ದು ಒಂದು ಆನೆಸ್ಟು, ಆಮೇಲೆ ಇಲ್ಲ, ಕಾಣಿಸ್ಲಿಲ್ಲ.
ಹ್ಞೂ ಹೋಗ್ತಾ ಹೋಗ್ತಾ ಕಾಣಿಸ್ತಿಲ್ಲ.
ಹೋಗ್ತಾ ಹೋಗ್ತಾ ಟೆನ್ ಡೇಸ್ ಅಲ್ಲೇ ಇಲ್ಲ ಅಂದಾಗ ತುಂಬಾ ಬೇಜಾರಾಯ್ತು.
ಹ್ಞೂ
ಹಂಗಾಗಿ ಬೇಡ ಸಿನಿಮಾ ಅನ್ನೋದು ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಮತ್ತೆ ಇವಾಗ ಮಗನ್ಗೋಸ್ಕರ ಅಮ್ಮ ಹೇಳಿದ್ಮೇಲೆ ಒಂದ್ ಪ್ರೊಡಕ್ಷನ್ ನಂದೇ ಮಾಡ್ತೀನಿ ಅಂದಾಗ ನಿಜವಾಗ್ಲೂ ಒಂದ್ ಕನ್ಸು ಈಗ ನನ್ಸಾಗ್ತಾ ಇದೆ, ಅದು ಜನಗಳ ಮುಂದೆ ಬರ್ತಾ ಇದೆ.
ನನ್ಸಾಯ್ತು. ಹ್ಞೂ ಕರೆಕ್ಟ್.
ಹ್ಮ್
ಇಲ್ಲಿ ಎಷ್ಟು ಥಿಯೇಟ್ರ್ ಪ್ಲ್ಯಾನ್ ಏನಾದ್ರು ಮಾಡಿದ್ದೀರಾ?
ಈಗ ನಾವು ಫಸ್ಟ್ ಅನ್ಕೊಂಡಿದ್ದು ಒಂದೇ ಥಿಯೇಟ್ರ್ ವೆಂಕಟೇಶ್ವರ ಅಂತ. ಅದಾದ್ಮೇಲೆ ಹೇಳಿದ್ನಲ್ಲ ಚಂದ್ರೋದಯ ಆಯ್ತು, ಈಗ ಮೋಹನ್ ಥಿಯೇಟರ್ ಆಯ್ತು, ಮತ್ತೆ ಆರ್ ಮಾಲ್ಗಳು ಅಂತ ಅನ್ಕೊಂಡಿದ್ವಿ, ಪಿ we ಆರ್ಸ್ ಎಲ್ಲಾನು.
ಹ್ಞೂ
ಈಗ ಒಂದು ಡಿಸ್ಟ್ರಿಬ್ಯೂಷನ್ ಅಂತ ನಾವು ಶುರು ಮಾಡಿದ್ಮೇಲೆ ಒಂದ್ ಹನ್ನೆರಡು ಸೆಂಟರ್ ಹೇಳಿದ್ದಾರೆ.
ಹ್ಞೂ ಹ್ಞೂ
ಹನ್ನೆರಡು ಸೆಂಟರು ಮತ್ತೆ ಮೇನ್ ಥಿಯೇಟರ್ ಅಲ್ಲಿ ಒಂದ್ ಕಡೆಲಿ ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ
ಸೊ ಅವ್ರು ಏನ್ ಮಾಡ್ತಾರೆ ಅಂತ ಅವ್ರ ಮೇಲೆ ಬಿಟ್ಬಿಟ್ಟಿದ್ವಿ.
ಹ್ಞೂ
ನಿಮ್ಗೆ ಹೆಂಗ್ ಅನ್ಸುತ್ತೋ ಸಿನಿಮಾ ಒಟ್ನಲ್ಲಿ ಜನಗಳಿಗೆ ತಲುಪ್ಬೇಕು, ಆದಷ್ಟು ಮಕ್ಕಳುಗಳು ಈ ಸಿನಿಮಾ ನೋಡಿ ಅವರಲ್ಲಿ ಒಂದು ಬದಲಾವಣೆ ಆಗ್ಬೇಕು ಅನ್ನೋದೇ ನಮ್ದು expectations.
Total cinema number of days ಎಷ್ಟು? ಫಿಫ್ಟಿ ಫಿಫ್ಟೀನ್ ಡೇಸ್
ಹಾಂ
ಹ್ಮ್
ಶೂಟ್ ಆಗಿತ್ತು ಇಲ್ಲಿ ಬಿಳಿಗಿರಿ ರಂಗ ಬೆಟ್ಟದಲ್ಲಿ.
ಹಾಂ ಅಲ್ಲಿ may be three days ಅಷ್ಟೇ, ತ್ರೀ ಡೇಸ್
ಹ್ಮ್
ಅದಷ್ಟೇ. ಇನ್ನುಳಿದು ಬೆಂಗಳೂರಾ?
ಮಾಡಿದ್ವಿ. ಇನ್ನೆಲ್ಲ
ಇನ್ನೆಲ್ಲ ಬ್ಯಾಂಕ್.
ಬೆಂಗಳೂರು. ಆಮೇಲೆ ಅಲ್ಲಿ ಗಿರಿಜನರು ಅಂದರೆ ಸೋಲಿಗರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ಅಂತೇಳಿ ಅಲ್ಲಿಯ ಇದನ್ನೆಲ್ಲ ನೀವು ತಿಳ್ಕೊಂಡೆ, ಅವ್ರು ಹೇಗಿರ್ತಾರೆ ಏನು ಅಂತ?
ಹಾ ಹೌದು,
ಅದೇನೆ ಅವ್ರ ಜೊತೆ ಡ್ಯಾನ್ಸ್ ಕೂಡ ಮಾಡಿದ್ವಿ ನಾವು.
ಹ್ಞೂ
ಅಂದ್ರೆ ಕ್ಲೈಮ್ಯಾಕ್ಸಿನಲ್ಲಿದೆ ಡ್ಯಾನ್ಸ್ ಮಾಡೋದೆಲ್ಲ. ಸೊ ಅವ್ರು ಡ್ಯಾನ್ಸ್ ಕೂಡ ಹೇಳ್ಕೊಟ್ರು, ಮತ್ತು ಅವ್ರ ಕಲ್ಚರ್ ಸ್ವಲ್ಪ ಹೇಳ್ಕೊಟ್ರು.
ಹ್ಞೂ
ಅಂದ್ರೆ ಅವ್ರು ಅದೇನೆ ಲೀವ್ಸ್ ಎಲ್ಲ ಕಟ್ಕೊಂಡು ಇವಾಗಲೂ ಅದೇ ಥರ ಅಂದ್ರೆ ಏನು
ಹೌದು, ಒಂದು ಆಚಾರ ವಿಚಾರಗಳು ಹಾಗೆ ಅಲ್ವಾ ಅವರು.
ಆಚಾರ ವಿಚಾರ ಆಗ್ಲಿ, ಮತ್ತೆ ಇವಾಗ ನಾವ್ ಏನ್ ಸಿನಿಮಾ ಮಾಡಿದೀವಿ ಡಾಕ್ಟರ್ ಸುದರ್ಶನ್ ಅವ್ರದ್ದು, ಅವರಲ್ಲಿ ಪದ್ಮಶ್ರೀ ಅವಾರ್ಡಿ ಅವರು ಅಲ್ಲಿ ಏನ್ ಮೂರುವರೆ ಸಾವಿರ ಜನ ಸ್ಟೂಡೆಂಟ್ಸ್ಗೆ ಸರ್ವ್ ಮಾಡ್ತಿದ್ದಾರೆ.
ಹ್ಞೂ
ಫುಡ್ ಅಕಾಮಿಡೇಷನ್ ಎಲ್ಲ ಕೊಟ್ಟು, ಏನ್ ಎಜುಕೇಶನ್ ಅವ್ರು ಯಾವ್ದ್ರಲ್ಲಿ ಮುಂದುವರಿತಾರೋ ಆ ತರ ಎಲ್ಲ ಒಂದು ಪ್ರೋತ್ಸಾಹ ಕೊಟ್ಟು ಇದ್ ಮಾಡ್ತಾರೆ. ಇಂಥದ್ರಲ್ಲಿ ಅವರ ಒಂದು ಕಥೆನ ತಗೊಂಡ್ ಬಂದು ನಾವು ಸಿನಿಮಾ ಮಾಡಿದೀವಿ. ಆದ್ರೆ ನಮ್ಗಲ್ಲ ಅಲ್ಲಿ ಹೋದ್ಮೇಲೆ ಅನ್ಸಿದ್ದು, ಇಂಥ ಒಂದು ಕಾಡ್ ಮಧ್ಯದಲ್ಲಿ ಒಂದ್ ಏನೇ ಒಂದ್ ಸಣ್ಣ ಮೆಡಿಸನ್ ಬೇಕು ಅಂದ್ರೆ ಹದಿನೈದು ಕಿಲೋಮೀಟರ್ ದೂರ ಹೋಗ್ಬೇಕು ನಾವು ಕಾಡಿಂದ ಹೊರಗಡೆ.
ಹ್ಞೂ ದೂರ ಹೋಗ್ಬೇಕು. ಹ್ಞೂ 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 ಹ್ಞೂ
ಸೊ ಇಂಥ ಒಂದು ಕಡೆಯಲ್ಲಿ ಅವ್ರು ಇದ್ಕೊಂಡು ಸೇವೆ ಮಾಡ್ತಿದ್ದಾರೆ ಅಂದ್ರೆ ಅದು ಒಂದು ಹೆಮ್ಮೆ ವಿಷಯ ಅದು.
ಗ್ರೇಟ್. ಹೌದು ಹೌದು.
ಅಂತ ಒಂದು ಕತೆ ನಮಗ್ ಸಿಕ್ಕಿ ನಾವೊಂದು ಸಿನಿಮಾ ಮಾಡಿದೀವಿ. ಸೊ ಇದು ದೇವರ ಆಶೀರ್ವಾದದಿಂದ ಅದೇ ಒಳ್ಳೆ ರೀತಿಲೇ ದೊಡ್ಡ ಮಟ್ಟದಲ್ಲೇ ಎಲ್ಲರಿಗೂ ತಲುಪ್ಲಿ ಅನ್ನೋದೇ ನಮ್ಮ ಆಸೆ.
ಎಸ್, ಕೊನೆಯದಾಗಿ ಏನು ಹೇಳ್ತೀಯಾ ಶ್ರೇಯಸ್, ಸಿನಿಮಾ ನೋಡೋರಿಗೆ ನಿಮ್ಮ ವಯಸ್ಸಿನ ಹುಡುಗರೇ ನೋಡಬೇಕಾ ಅಥವಾ ಸಣ್ಣ ಮಕ್ಕಳು ನೋಡ್ಬೇಕಾ, ಪೇರೆಂಟ್ಸು ಬಂದು ನೋಡಬೇಕಾ?
ಪೇರೆಂಟ್ಸು ನೋಡ್ಬೇಕು, ಯಾಕಂದ್ರೆ ಮಕ್ಳಿಗೂ ಸಪೋರ್ಟ್ ಮಾಡ್ಬೇಕಾಗುತ್ತೆ ಎಲ್ಲದಕ್ಕೂ. ಏನಂದ್ರೆ ಆ, ಇವಾಗ ಹೇಳ್ದಂಗೆ ತುಂಬಾ ಡಿಮೋಟಿವೇಟ್ ಆಗಿ ಹೋಗ್ತಾರೆ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲ ಪೇರೆಂಟ್ಸು ಮಕ್ಕಳನ್ನ ಥಿಯೇಟರ್ಗೆ ಕರ್ಕೊಂಬಂದು ತೋರಿಸಿ ಮೂವಿನ, ಮತ್ತೆ ಡಾಕ್ಟರ್ಸ್ ಕೂಡ ನೋಡಿ. ಯಾಕಂದ್ರೆ ಒಬ್ ಪೇಷಂಟ್ಸ್ಗೆ ಸರ್ವ್ ಮಾಡೋದು ತುಂಬಾ ಮುಖ್ಯ. ಸೊ ಅದಕ್ಕೋಸ್ಕರ ನೀವು ಬಂದು ಥಿಯೇಟರಲ್ಲಿ ನೋಡಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಎಸ್, ಆಗಸ್ಟ್ ಒಂಬತ್ತಕ್ಕೆ ರಾಜ ಏನು ಈ genius muttha ಸಿನಿಮಾ ಇದೆ, ಅದು ತೆರೆ ಕಾಣ್ತಾ ಇದೆ. ಇದು ಒಂದು ಒಳ್ಳೆಯ ಕಥಾವಸ್ತುನ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಅದರಲ್ಲೂ ಇಲ್ಲಿ ಒಂದು ಕಲಾ ಕುಟುಂಬ ಕೂಡ ಇದರಲ್ಲಿದೆ. ಅಂದರೆ ನಾಗಿಣಿ ಭರಣ ಇದ್ದಾರೆ, ನಾಗಾಭರಣ ಇದ್ದಾರೆ, ಪನ್ನಗಾಭರಣ ಇದ್ದಾರೆ, ಅವ್ರ ಮೊಮ್ಮಗಳು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಕಲಾವಿದ ಆಗಬೇಕು, ನಟ ಆಗಬೇಕು, ತುಂಬ ಆಸಕ್ತಿಯಿಂದ ಕಲ್ತ್ಕೊಂಡು ಬಂದು ಕ್ಯಾಮ್ರಾ ಮುಂದೆ ನಿಂತಿರೋಂಥ ಶ್ರೇಯಸ್ ಕೂಡ ಇದ್ದಾರೆ. ಅವರ ಭವಿಷ್ಯಕ್ಕೆ ಒಂದು ಬುನಾದಿ ಸಿನಿಮಾ ಆಗಲಿ ಅಂತ ನಾವು ಆಶಿಸ್ತಾ ಆಗಸ್ಟ್ ಒಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ. ಎಸ್, ಇದುವರೆಗೂ ನೀವಿಬ್ಬರು ಸಾಕಷ್ಟು ಮಾತಾಡಿದ್ರಿ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ ಅಂತ.
Thank you so much sir.
Thank you.